ಇದು ನೋಡ್ರಿ ಬನಾರಸ್ ರೈಲ್ವೆ ಸ್ಟೇಷನ್. ವಾರಣಾಸಿಯಾಗ ಒಬ್ರು ಇಬ್ರು ಬಂದ್ರ ಮುಕುಳಿ ಹಟ್ ಕಳಿಸ್ತಾರ ಇಲ್ಲಿ.
ಅದೇ ಮತ್ತೆ.
ಕಮ್ಮಿ ಅಂದ್ರ ಒಂದ್ 7-8 ಜನ ಗುಂಪು ಬಂದ್ರ ಚಲೋ ಇಲ್ಲಿ. ವಾರಣಾಸಿಯಿಂದ ಇದಕ್ಕ ದೇವಸ್ಥಾನಕ್ಕೆ ಹೋಗಾಕ ಒಬ್ಬೊಬ್ರಿಗೆ 30-30 ರೂಪಾಯಿ ತಗೊಂತಾರ ಇಲ್ಲಿ. ಸಿಂಗಲ್ ಬಂದ್ರ ಜಾಸ್ತಿ ತಗೊಂತಾರ, ಮುಖ ನೋಡಿ ಬಹಳ ಹಾಕ್ತಾರ ಅಂತ ಅಂದಂಗ ಹಂಗ ಜಾಸ್ತಿ ಇವ್ರ ಲೆಕ್ಕ. ಒಬ್ಬೊಬ್ಬ ಬಂದ್ರಂತ್ರು ಬಾರ್ಸಿ ಬಿಡ್ತಾರು, ಗುಂಪು ಗಂಟ್ಲೆ ಬಂದ್ರ ಒಂದ್ 30-30 ರೂಪಾಯಿ ತಗೊಂತಾರ.
नहीं, मंदिर में नहीं जाने देता।
ಇಲ್ಲಿ ಮುಂದ ಮಂದಿರ ಐತಿ, 4 ಕಿಲೋಮೀಟರ್ ಐತಿ ಮುಂದ.
कोई दिक्कत नहीं, जाइए।
ನಾವ್ ಅಟ್ರು ಕೂಡ್ಕಿಸಿಂದ 190 ರೂಪಾಯಿ ಕೊಡ್ತೀವಿ ಅಂತ ಹೇಳಿವ್ರಿ. ಇಲ್ಲಿ ಅಣ್ಣಗಳು ಎಲ್ಲ ನಮಗೂ ಟ್ರೈನ್ ಸಿಕ್ಕಾರಿ ಇವ್ರ ಎಲ್ಲ ಹೊಸಬ್ರಿ, ಯಾರು ಗೊತ್ತಿಲ್ರಿ.
ಹಾ ರೀ.
ಆದ್ರ ಇಲ್ಲೇ ಬಂದು ಎಲ್ಲ ಕನ್ನಡ ಪರಿಚಯ ಆಗಿವ್ರಿ.
ಹಾ.
मंदिर है, मंदिर घाट है, किला है रामनगर।
कल इधर मार्केट में आएंगे तो ये मिलेगा ना, वो कपड़ा उपड़ा मिलेगा ना, नया मिले चाहिए तो।
हाँ, वहाँ पे मिलेंगे। आप जा रहे हैं ना काशी विश्वनाथ मंदिर, वहाँ पे थोड़ा सस्ता।
ನೋಡ ಅಜ್ಜ ಹೆಂಗ ತಿಳಿಯಾತ ನೋಡೋದು, 80 ವರ್ಷ ಆಗ್ಯಾವ, ಆದ್ರ ಇನ್ನ ತಿಂಡಿಲ್ ತಿಂಡಿಲ್ ತಿಳಿಯಾತ ನಂಗೆ ಸೈಕಲ್ ಅದ.
ಏ ಕಲ್ತ.
ಅಂತೂ ಇಂತೂ ನಮ್ಮನ್ನ ಹಿಂದ್ ಹಾಕಿ ಹೋಗಿದ್ ಮತ್ತ. ಆದ್ರ ನಮ್ ರಿಕ್ಷಾದವ ನಾವು ಹುಲಿ, ನಮ್ಮ ಹುಲಿ ಮುಂದ್ ಹಾಕಿದ್ರಿ ಅವ್ನ ಅಜ್ಜನ.
ಮತ್ತ ಹಿಂದಾಗ್ತಾನ ಅವ್ರಿಗೆ.
ಒಟ್ಟ ಫುಲ್ ತಿಂಡಿಲ ಬರತನ ಮತ್ತ ಅಜ್ಜನ ಮತ್ತ ಹಂಗೇನಿಲ್ಲ. ನೋಡಿ ಹೆಂಗ್ ಬರತನ. ಇವ್ರೆಲ್ಲ ಗುಲ್ಬರ್ಗ ಅದಾವ್ರಿ, ಈಗಿಲ್ಲೇ ಸಿಕ್ಕಾರು. ಒಂದ್ಸರಿ ಹರ ಹರ ಮಹಾದೇವ್ ಅಂದ್ಬಿಡ್ರಿ, ಹರ ಹರ ಮಹಾದೇವ್. ಇದಾದ್ಮೇಲೆ 1.5 ಕಿಲೋಮೀಟರ್ ನಡ್ಕೊಂತ ಹೋಗ್ಬೇಕಿಲ್ಲ ಮುಂದೆ ದೇವಸ್ಥಾನಕ್ಕ. ಅಲ್ಲಿ ಇವಾಗ ನಂಬರ್ ಹತ್ತತ್ತಿಲ್ಲ ಗೊತ್ತಿಲ್ಲ, ನೋಡೋಣ ಹೊಂಟಿವು. ಅಲ್ಲಿ ಲಗೇಜ್ ಇಡಕ್ ಜಾಗ ಐತೆ ಅಂತ ನೋಡೋಣ್ರಿ. ಇಲ್ಲೇನು ಕಾಣ್ಲಕತ್ತೈತಲ್ರಿ, 2 ಚಪಾತಿ ಕೊಟ್ಟಾರು, ರೈಸ್ ಇಟ್ಟು ಕೊಟ್ಟಾರ. ಇದ ಇದೇನೋ ಆಲೂಗಡ್ಡೆ ಪಲ್ಯ ರೀ, ಇದು ಡಾಲ. ಇಷ್ಟೆಲ್ಲ ಸೇರಿ ಇಷ್ಟು ಸೇರಿ ಕಿಸಿಂದ 120 ರೂಪಾಯಿ ಅಂತ ಇದಕ್ಕೆ. ಪಾಠ ಐತ್ರಿ ಊಟ. ನೋಡ್ರಿ ಅಣ್ಣಗಳು ಹೇಳ್ತಾರ ಅವರು ಊಟ ಮಾಡ್ಲಕತ್ತಾರಲ್ರಿ. ಈ ಹೋಟೆಲ್ದಾಗ ಇನ್ನೊಂದು ವಿಶೇಷ ಏನಂದ್ರ, ಊಟ ಆದ್ಮೇಲೆ ಹೊರಗೆ ಬೆಂಕಿ ಹಚ್ಚಾರಲ್ಲಿ ಕೈ ಕಾಸ್ಕೊಳಕ. ಅಂದ್ರ ತಿಳ್ಕೊಂಬಿಡ್ರಿ ಇಲ್ಲಿ ಎಷ್ಟು ಚಳಿ ಐತೆ ಅಂತೇಳಿ. ರೆಸ್ಟೋರೆಂಟ್ ಇಲ್ಲಿ ಊಟ ಮಾಡಿದ್ರು, ಊಟ ಮಾತ್ರ ಮಚ್ಚಿತ್ತು. ಇದ ನೋಡ್ರಿ ಬೆಂಕಿ ಕಾಸಕ್ ಇಟ್ಟಾರ ಇಲ್ಲಿ ಎಲ್ಲ. ಇಲ್ಲಿ ಅಂದ್ರನು ಕ್ರೌಡ್ ಐತ್ರಿ ಒಂದ್ ಲೆಕ್ಕದಾಗ.
ಏನ ಕಾಣತ್ತಲ್ಲ, ಇದೆಲ್ಲ ದೇವಸ್ಥಾನ ನಂಬರ್ ಹಚ್ಚಾರು. ಆದ್ರೆ ನಮಗೆ ದೇವಸ್ಥಾನ ಕಾಣುವತ್ತೈತಿ ಎಲ್ಲ, ಎಲ್ಲಿ ಐತೆ ಗೊತ್ತಾಗೋತ ನಮಗ ದೇವಸ್ಥಾನ. ಹಂಗ ಎಲ್ಲಾರು ಹೊಂಟ, ನಾವು ಹೊಂಟ್ ಬಿಟ್ಟಿವಿ ಮುಂದೆ. ಇದು ಒಳಗ ಪೂಜೆ ಆಗೋದು ಕಾಣತೈತಿ ಅನ್ಸತಿ, ನಮ್ಗೆ ಗೊತ್ತಿಲ್ಲ. ಆದ್ರೆ ಇದು ಒಂದೇ ಇಲ್ಲಿ ಕ್ಯಾಮ್ರಾ ಇದನ್ನ ಹಾಕ್ಯಾರ, ಟಿವಿ ಹಾಕ್ಯಾರ ಇಲ್ಲಿ. ವಾರಣಾಸಿ ಕಾಶಿ ವಿಶ್ವನಾಥ ಟೆಂಪಲ್ ನೋಡ್ರಿ ಇದು. ಏನ್ ಕಾಣ್ಲಕೈತಿ, ಇದ ಟೆಂಪಲ್ ರೀ. ಇನ್ನು ನೈಟ್ 2 ಗಂಟೆಗೆ ಐತಿ ದರ್ಶನ ನಮಗ, ಅಲ್ಲಿ ತನಕ ದರ್ಶನ ಇಲ್ರಿ.
ಈಗ ನಿಮದ್ ಹೆಂಗ್ ಕಾಣ ಇದ್ರ ಅದ್ ಹೆಸರು ನಂಗ್ ಕಾಣಂಗಿಲ್ರಿ ನಂತ್ರಾಗ.
ಇದು ಘಾಟ್ ಹಿಂದ ಎಲ್ಲ ನೋಡ್ರಿ, ಇದು ಮನಿಗಳು ನೋಡ್ರಿ ಇವು. ಎಲ್ಲ ಕಟ್ಟಿಗೆ ಇವ ಸುಡಾಕ್ರಿ. ಇಲ್ಲಿ ಒಂದ ಘಾಟ್ ಅಂತಲ್ಲ, ಭಾಳ ಘಾಟ್ ಅದಾವ್ರಿ ಇಲ್ಲಿ. ಇದೇನ್ ಕಾಣ್ಲಕತ್ತೈತಲ್ಲ, ಇದೆಲ್ಲ ಹಿಂದೆ ಘಾಟ್ ಹಿಂದಿರೋದು ನೋಡ್ರಿ. ಇದೆಲ್ಲ ಭಾಳ ದೂರ ಇಲ್ರಿ, ಬರೇ ಒಟ್ಟು 100 ಮೀಟರ್ ಐತಿ ಒಟ್ಟೆ ಹಿಂದ್ರಿ. ಇದೆಲ್ಲ ಮನಿಗಳ ಬಾಜುಕ ಅದಾವ್ರಿ. ಏನ್ ಕಾಣ್ಲಕತ್ತೈತಲ್ರಿ, ಇದ ಸತ್ ಹೆಣ ತಂದ್ ಇಲ್ಲಿ ಸುಡ್ತಾರ ನೋಡಿ. ಕಾಶಿ ಮಣಿಕರಣ ಘಾಟ್ ಇದು ದೇವಸ್ಥಾನ ಇದು. ಅಲ್ಲಿ ಒಂದು ಸತ್ ಹೆಣ ಐತ್ರಿ ಇಲ್ಲಿ ಐತಲ್ರಿ. ಇದ ಕಾಶಿ ಮಣಿಕರಣ ಘಾಟ್ ರೀ ಇದ. ಸತ್ ಹೆಣಗಳನ್ನ ಹಿಂಗ ಇದ್ರಾಗ ತೊಗೊಂಬರ್ತಾರ ನೋಡ್ರಿ. ಇದು ಹಡಗ್ ಏನ್ ಕಣ ಐತ್ರಲ್ಲ, ಇದ ನದಿಯಾಗ ತೊಗೊಂಬರ್ತಾರ್ರಿ. ಆದ್ರ 24x7 ಇದ್ದಂಗ ನೋಡ್ರಿ ಇಲ್ಲಿ. ಒಟ್ಟ ಕಂಟಿನ್ಯೂ ಅಂದ್ರೆ ಕಿಚ್ ಅಂತೂ ಆರಂಗಿಲ್ರಿ ಇಲ್ಲಿ. ಅಲ್ಲಿ ಒಂದು ತೊಗೊಂಬರಾತಾರ ನೋಡ್ರಿ, ಈಗ ಸದ್ಯಕ್ಕ ಸ್ಟಾರ್ಟ್ ಐತಿ ನೋಡ್ರಿ, ತೊಗೊಂಬರಾತಾರ ಅಲ್ಲಿ. ಅಲ್ಲಿ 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 ತೊಗೊಂಡ್ ಬಂದ್ರಿ ಅಲ್ಲಿ ಸುಡ್ತಾರ. ಅಲ್ಲಿ ಮುಂದೆ ಅಲ್ಲಿ ಬೆಂಕಿ ಹಚ್ಚಾರ ನೋಡ್ರದ. ಅಲ್ಲೇ ಶಿವನ ಕಾಶಿ ವಿಶ್ವನಾಥ ಟೆಂಪಲ್ ಮುಂದೆ ಅಗ್ನಿ ಇರ್ತೈತ್ರಿ. ಆ ಅಗ್ನಿ ತೊಗೊಂಡ್ ಬೆಂಕಿ ಹಚ್ತಾರ್ರಿ, ಸುಡ್ತಾರಲ್ರಿ. 20
राम नाम सत्य है, राम नाम सत्य है, राम नाम सत्य है, राम नाम।
ಇದೇನು ಹಿಂದೆ ಕಾಣ್ಲಕತ್ತೈತಲ್ಲ, ಇದ ಗಂಗಾ ನದಿ ರೀ. ಇಲ್ಲೆಲ್ಲ ಸತ್ತಿದ ಹೆಣಗಳು ಸುಡ್ತಾರ ಇಲ್ಲಿ. 24x7 ಇದ್ದಂಗೆ ಒಟ್ಟ ಇಲ್ಲಿ ಹಿಂದೆ ಘಾಟ್ ಮಾತ್ರ ಇದು ಒಂದ ಅಲ್ಲ, ಭಾಳ ಅದಾವ್ರಿ ಇಲ್ಲಿ ಸುತ್ತಮುತ್ತ. ಅದ್ರ ಟೈಮ್ ಅಂತೂ 1 ಗಂಟೆ ಆಗೈತಿ. ನೋಡಕ್ ಆಗಂಗಿಲ್ಲ, ಏನೂ ಕಾಣ್ತಾ ಇಲ್ಲ ಇಲ್ಲಿ. ಇಲ್ಲೆಲ್ಲ ಪೂರಾ ಕತ್ಲು ಐತ್ರಿ.
ನೋಡು ಪ್ಲೇಸ್ ಭಾಳ ಐತ್ ಕರೆ, ಇಲ್ಲಿ ನೋಡಾಕ ನಮಗ ಆಗುವತ್ತು. ಇಲ್ಲಿ ಏನ ಬರೋದೈತಂದ್ರೆ ಬೆಳಗ್ಗೆ ಬರ್ಬೋದು. ಹರ್ ಹರ್ ಮಹಾದೇವ್, ಜೈ ಶ್ರೀರಾಮ್. ನೈಟ್ ಟೈಮ್ 2 ಗಂಟೆ ಆಯ್ತು ಈಗ. ಕಾಶಿ ವಿಶ್ವನಾಥ ಟೆಂಪಲ್ ದರ್ಶನ ಆಯ್ತು, ಘಾಟು ನೋಡ್ಕೊಂಡಿವಿ, ಎಲ್ಲ ಆಯ್ತು. ಇಲ್ಲಿ ಕಂಪ್ಲೀಟ್ ಆತ್ರೆ ರೈಲ್ವೆ ಸ್ಟೇಷನ್ ಕಡೆ ಹೊಂಟೀವಿ ಸದ್ಯ ಈಗ. ಹರ ಹರ ಮಹಾದೇವ್. ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಹೆಂಗ್ ಮಾಡ್ಕೊಂಡಾರ ನೋಡ್ರಿ ರೈಲ್ವೆ ಸ್ಟೇಷನ್ದಾಗ ಇಲ್ಲಿ.
आपको हुई असुविधा के लिए हमें खेद है। धन्यवाद। May I have your attention, please? Train number 19490.